ನಿಸರ್ಗದ ಸೌಂದರ್ಯವನ್ನ ಹೊಂದಿರೋ ದಕ್ಷಿಣ ಭಾರತದ ಚಿರಾಪುಂಜಿ ಎಂದೇ ಖ್ಯಾತಿ ಗಳಿಸಿರೋ ಶಿವಮೊಗ್ಗ ಜಿಲ್ಲೆಯ ಆಗುಂಬೆಯಲ್ಲಿ ಮಳೆಗಾಲದ ವರ್ಷ ವೈಭವ ಮತ್ತೆ ಮನೆ ಮಾಡಿದೆ. ಇಲ್ಲಿ ಮಳೆ ಮೋಡದ ಆರ್ಭಟವನ್ನ ನೋಡಲೆಂದೇ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಮಳೆಯಲ್ಲಿ ಮಿಂದು ಮೈ ಮನಸ್ಸನ್ನ ತಣಿಸಿಕೊಳ್ತಾರೆ. ಮಳೆ ಹಬ್ಬವೆಂಬ ಪರಿಕಲ್ಪನೆಗೆ ಆಗುಂಬೆಯ ಮಳೆಗಾಲವೇ ಮುನ್ನುಡಿ ಬರೆದಂತಿದೆ. ಆದರೆ ಆಗುಂಬೆಯ ಸೌಂದರ್ಯ ಎಷ್ಟು ರುದ್ರರಮಣೀಯವೋ ಅಷ್ಟೇ ಅಪಾಯ ಕೂಡ ಇದೆ. ಆಗುಂಬೆಯಲ್ಲಿ ಈಗ ಮಂಜು ಮುಸುಕಿನದ್ದೇ ಮೇಲುಗೈಯಾಗಿದೆ. ಇಲ್ಲಿ ವಾಹನ ಸವಾರರು ಸಂಚರಿಸುವುದು ಕೂಡ ಅಷ್ಟೇ ಕಷ್ಟವಾಗಿದೆ. ಪಾರ್ಕಿಂಗ್ ಲೈಟ್ ಹಾಕ್ಕೊಂಡೇ ವಾಹನ ಚಲಾಯಿಸಬೇಕು. ಅತಿ ವೇಗವಾಗಿ ವಾಹನ ಚಲಾಯಿಸಿದರೆ ಅಪಘಾತಗಳಾಗುವ ಸಾಧ್ಯತೆಗಳು ಹೆಚ್ಚಿದೆ. ಮಳೆ ಬಿಟ್ಟಾಗ ಸೃಷ್ಟಿಯಾಗುವ ಮಂಜು ನೋಡೋದೇ ಚಂದ. ಆದ್ರೆ ಎದುರುಗಡೆ ಬರುವ ವ್ಯಕ್ತಿ ಕೂಡ ಕಾಣುವುದು ಕಷ್ಟವಾಗ್ತಾ ಇದೆ. ಕೇವಲ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಹೋಗೋದು ಕಷ್ಟವಾಗ್ತಾ ಇದೆ. ರಸ್ತೆ ಬಗ್ಗೆ ಇರುವ ಬೋರ್ಡ್ ಆಧಾರದ ಮೇಲೆ ಬಸ್ ಮತ್ತು ಕಾರು ಚಾಲಕರು ವಾಹನಗಳನ್ನ ಅಂದಾಜಿನ ಮೇಲೆ ಚಲಾಯಿಸುತ್ತಾರೆ. ಹದಿನಾಲ್ಕು ಹೇರ್ಪಿನ್ ಕ್ರಾಸ್ಗಳನ್ನ ಹೊಂದಿರುವ ಆಗುಂಬೆ ಘಾಟಿಯಲ್ಲಿ ಮಂಜು ಎದ್ದು ಕಾಣ್ತಾ ಇದೆ. ವಾಹನ ಸವಾರರು ಎಚ್ಚರಿಕೆಯಿಂದ ಈ ಘಾಟಿಯಲ್ಲಿ ಸಾಗಬೇಕಿದೆ.